HD Kote ತಾಲೂಕಿನ ಹ್ಯಾಂಡ್ ಪೋಸ್ಟ್ನ ಡಾಕ್ಟರ್ BR Ambedkar ಭವನದಲ್ಲಿ ಅಂತರ್ಸಂತೆ ಮತ್ತು ಬೀಚ್ನಳ್ಳಿ ವಲಯ ಮಟ್ಟದ ಒಕ್ಕೂಟದ ಪದಾಧಿಕಾರಿಗಳಿಗೆ ತರಬೇತಿ ಕಾರ್ಯಾಗಾರ ನಡೆಯಿತು. ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ನಿರ್ದೇಶಕ ವಿಜಯಕುಮಾರ್ ನಾಗನಾಳ, dharmastala ಸಂಘ ಕೇವಲ ಸಾಲ ಕೊಡುವುದಿಲ್ಲ, ಬದಲಾಗಿ ಜನರಿಗೆ ತಿಳುವಳಿಕೆ ಕೊಡುವ ಸಂಘವಾಗಿದೆ. ಸಾಲ ಪಡೆದ ಮಹಿಳೆಯರ ಪತಿ ಅಥವಾ ಮಹಿಳೆಯರೇ ಅಕಾಲಿಕ ಮರಣಕ್ಕೀಡಾದರೆ ಅವರ ಸಂಪೂರ್ಣ ಸಾಲ ಮನ್ನಾ ಮಾಡುತ್ತೇವೆ ಎಂದು ಹೇಳಿದರು.
ವಿಷಯಗಳನ್ನು ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೈಸೂರು ಅಂತ ಬಂದಾಗ ನಮ್ಮ ಏನು ಹೆಗ್ಗಡದೇವನ ಕೋಟೆ ಏನಿದೆ, ಎಲ್ಲರ ಬಾಯಲ್ಲಿ ಬರ್ತಕ್ಕಂಥದ್ದು ತೀರಾ ಹಿಂದುಳಿದಿರ್ತಕ್ಕಂಥ ಒಂದು ತಾಲೂಕು ಎಂಬತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇರ್ತವೆ. ಆದರೆ ಏನಂತ ಹೇಳಿದ್ರೆ, ಈ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ನಾವು ತೆಗೆದುಕೊಂಡಾಗ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಸಣ್ಣ ಕೃಷಿಕರು ಮತ್ತೆ ಕೂಲಿ ಮಾಡ್ತಕ್ಕಂಥ ವರ್ಗದವ್ರು ಏನಂತ ಹೇಳಿದ್ರೆ ನಮ್ಮ ಧರ್ಮಸ್ಥಳ ಯೋಜನೆಯಲ್ಲಿ ಏನಂತ ಹೇಳಿದ್ರೆ ಪಾಲುದಾರರಾಗಿದ್ದಾರೆ. ಈ ಪಾಲುದಾರರು ನೋಡಿದಾಗ ಏನಪ್ಪ ಅಂತ ಹೇಳಿದ್ರೆ, ಖಂಡಿತವಾಗಿ ಏನಪ್ಪ ಅಂತ ಹೇಳಿದ್ರೆ ಜನರಿಗೆ ಸರಿಯಾದಂತಹ ತಿಳುವಳಿಕೆಯನ್ನು ಕೊಟ್ಟಿದ್ದೆ ಆದ್ರೆ ಏನಪ್ಪ ಅಂತ ಹೇಳಿದ್ರೆ, ಅವರು ಶೈಕ್ಷಣಿಕವಾಗಿ ಸ್ವಲ್ಪ ನಾವು ಹಿಂದುಳಿದಿರ್ಬೋದು, ಆದರೆ ತಿಳುವಳಿಕೆಯನ್ನು ಕೊಟ್ರೇನಪ್ಪ ಅಂತ ಹೇಳಿದ್ರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಏನಂತ ಹೇಳಿದ್ರೆ ಸಾಕಷ್ಟು ನಾವು ಪ್ರಗತಿಯತ್ತ ಮುಂದೊಯ್ಯಲಿಕ್ಕೆ ಸಾಧ್ಯತೆ ಇದೆ ಎಂಬತಕ್ಕಂಥದ್ದನ್ನ ಹೇಳಲಿಕ್ಕೆ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಬಂದಿರತಕ್ಕಂಥ ತಾಯಿ ಅಂದ್ರೆ ನಾವು ಉದಾಹರಣೆಯನ್ನಾಗಿ ನಾವು ತೆಗೆದುಕೊಳ್ಬೋದು. ತಾಯಿ ಅಂದ್ರೆ ನೋಡಿ, ನಿಮ್ನೆಲ್ಲರೂ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾವೆಲ್ಲ ಹೆಚ್ಚು ಕಮ್ಮಿ ಎಲ್ಲರೂ ಹೇಳತಕ್ಕಂಥದ್ದು ಇಲ್ಲಿ ಬಂದಿರತಕ್ಕಂಥದ್ದು ನಾವೆಲ್ಲರೂ ಬಡವರು ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ರಿ, ಬಡತನ ಯಾವ್ದಕ್ಕಿದೆ ಇವತ್ತಿಗೂ ಕೂಡ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಏನಪ್ಪ ಅಂತ ಹೇಳಿದ್ರೆ ದುಡ್ಡಿಗೆ ಯಾರಿಗೂ ಬಡತನ ಇಲ್ಲ ಇಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ. ನೋಡ್ರಿ ಪ್ರೇಮಸಾಗರನವ್ರೆ, ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಣುಮಗಳು ಕೂಡ ಧರ್ಮಸ್ಥಳ ಗ್ರಾಮ.
ತಾಲೂಕು ಯೋಜನಾಧಿಕಾರಿ ಭಾಸ್ಕರ್ ವಿ ಮಾತನಾಡಿ, ನಮ್ಮ ಗ್ರಾಮಾಭಿವೃದ್ಧಿ ಸಂಘವು ಹಳ್ಳಿಗಾಡಿನ ಬಡವರು, ಕೂಲಿ ಕಾರ್ಮಿಕರನ್ನು ಗುರಿಯಾಗಿಸಿಕೊಂಡು ಅವರ ಏಳಿಗೆಗಾಗಿ ಕೆಲಸ ಮಾಡುತ್ತಾ ಬರುತ್ತಿದೆ. ಆದರೆ ಇಂಥ ಸಂಸ್ಥೆ ವಿರುದ್ಧ ಕೆಲವರು ಅಪಪ್ರಚಾರ ಮಾಡಿ ಕೆಟ್ಟ ಹೆಸರು ತರುವ ಪ್ರಯತ್ನ ಮಾಡುತ್ತಿದ್ದಾರೆ. ಈ ಅಪಪ್ರಚಾರಕ್ಕೆ ಜನರೇ ಉತ್ತರ ನೀಡಬೇಕೆಂದು ಹೇಳಿದರು.
ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಬರೀ ಸಾಲ ಸೌಲಭ್ಯವನ್ನು ಮಾತ್ರ ನಾವು ಹೇಳ್ತಾ ಇದ್ದೇವೆ ಅನ್ನೋದ್ರ ಅಂತ ನೀವು ತಿಳ್ಕೊಂಡ್ರೆ ತಪ್ಪಾಗುತ್ತೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಬೇರೆ ಬೇರೆ ರೀತಿಯ ಒಂದು ಸಾಮಾಜಿಕ ಚಟುವಟಿಕೆಗಳನ್ನು ಪೂಜ್ಯ ಕಾವಂದರ ಒಂದು ಅಧ್ಯಕ್ಷತೆಯಲ್ಲಿ ನಾವು ನಡ್ಸ್ಕೊಂಡು ಬಂದಿದ್ದೇವೆ. ಕಳೆದ 13 ವರ್ಷಗಳಲ್ಲಿ ನಮ್ಮ ತಾಲೂಕಿನಲ್ಲಿ ಸುಮಾರು 188 ಜನ ಸದಸ್ಯರಿಗೆ, ಅಂದರೆ ನಿರ್ಗತಿಕರಿಗೆ, ತುಂಬ ನಿರ್ಗತಿಕರು, ಅವರಿಗೆ ಯಾರೂ ನೋಡುವವರಿಲ್ಲ, ಗತಿ ಇಲ್ಲದಂಥ ಒಂದು ವ್ಯಕ್ತಿಗಳು ಅಥವಾ ಒಂದು ಕುಟುಂಬ ಅಂತ ಹೇಳ್ಬೋದು. ಅಂಥ ಕುಟುಂಬಗಳಿಗೆ ಪ್ರತಿ ತಿಂಗಳು ಪೂಜ್ಯರ ಮಾಶಾಸನ ಬರ್ತಾ ಇದೆ. ಅಂದರೆ ಒಂದು ತಿಂಗಳಿಗೆ ಸುಮಾರು 1,70,000 ರೂಪಾಯಿ ಮಾಶಾಸನವಾಗಿ ಪ್ರತಿ ತಿಂಗಳು ನಾವು ಕೊಡ್ತಾ ಇದ್ದೇವೆ. ಅದೇ ಒಂದು ವರ್ಷಕ್ಕೆ ಸುಮಾರು ಒಂದು 20 ಲಕ್ಷ ರೂಪಾಯಿ ದುಡ್ಡು ನಮ್ಮ ತಾಲೂಕಿಗೆ ಮಾಶಾಸನ ಕೊಡುವುದರ ಮೂಲಕ ಹೋಗ್ತಾ ಇದೆ. ಹಾಗೆ ನಮ್ಮ ತಾಲೂಕಿನಲ್ಲಿ ಇರುವಂಥ ನಮ್ಮ ಸಂಘದ BPL ಕುಟುಂಬದ ಸದಸ್ಯರಿಗೆ, ಅವರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಡುವಂಥ ಒಂದು ಸ್ಕೀಮ್ ಇದೆ. ಸುಜ್ಞಾನ ನಿಧಿ ಕಾರ್ಯಕ್ರಮದ ಮೂಲಕ ನಮ್ಮ ತಾಲೂಕಿನ ಬಡ ಸದಸ್ಯರಿಗೆ, ಸದಸ್ಯರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಡುವಂಥ ಕೆಲಸ ಆಗ್ತಾ ಇದೆ. 220 ಮೇಲ್ಪಟ್ಟು ಸದಸ್ಯರಿಗೆ, ನಮ್ಮ ಸದಸ್ಯರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಪ್ರತಿ ತಿಂಗಳು 400ರಿಂದ 1000ದವರೆಗೆ ವಿದ್ಯಾರ್ಥಿ ವೇತನ ನಮ್ಮ HD ಕೋಟೆ ತಾಲೂಕಿನ ಮೂಲಕ ಹೋಗ್ತಾ ಇದೆ. ನಮ್ಮ ತಾಲೂಕಿನಲ್ಲಿ ಸುಮಾರು 6 ಕೆರೆಗಳನ್ನು ಸುಮಾರು 5 ಲಕ್ಷ ರೂಪಾಯಿ ಖರ್ಚು ಮಾಡಿ 6 ಕೆರೆಗಳನ್ನು ಪೂಜ್ಯರ ಒಂದು ನಿಧಿಯಿಂದ ನಾವು ಕೆರೆ ದುರಸ್ತಿ ಮಾಡುವಂಥ ಕೆಲಸವನ್ನು ಮಾಡಿ ಈ
ಇಲ್ಲ ಸರ್, 6 ಕೆರೆಗಳು ಜಾಸ್ತಿ ಕೊಟ್ಟಿದ್ದೀವಿ. ಒಂದೊಂದು ಕೆರೆಗೆ 5-5 ಲಕ್ಷನಾ?
5 ಲಕ್ಷ, ಒಂದೊಂದು ಕೆರೆಗೆ 5-5 ಲಕ್ಷ, ಆಲ್ಮೋಸ್ಟ್ 30 ಲಕ್ಷ ರೂಪಾಯಿ ದುಡ್ಡನ್ನು ಈ ಕೆರೆ ಅಭಿವೃದ್ಧಿಗೆ ಇಲ್ಲಿ ಖರ್ಚು ಮಾಡಿದ್ದೇವೆ, ಅನುದಾನವಾಗಿ ಖರ್ಚು ಮಾಡಿದ್ದೇವೆ.
6 30.
ಅದರ ಅರ್ಥ ಸುಮಾರು 1 ಕೋಟಿಗೆ ಮೇಲ್ಪಟ್ಟು ಖರ್ಚನ್ನು ಊರಿನವರೆಲ್ಲ ಸಹಭಾಗಿತ್ವದಲ್ಲಿ ಆ ಕೆರೆಯ ಅಭಿವೃದ್ಧಿಗೋಸ್ಕರ ನಾವು ಖರ್ಚು ಮಾಡಿದ್ದೇವೆ.
ಧರ್ಮಸ್ಥಳ ಸಂಸ್ಥೆ ನಮ್ಮ ತಾಲೂಕಿನಲ್ಲಿ ಉತ್ತಮವಾದ ಕೆಲಸ ಮಾಡುತ್ತಿದ್ದು ಜನರಿಗೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದೆ. ಮಹಿಳೆಯರು ಸಾಲ ಸೌಲಭ್ಯ ಪಡೆದು ಸ್ವಾವಲಂಬಿ ಜೀವನ ನಡೆಸುತ್ತಿದ್ದಾರೆ ಎಂದು ಪುರಸಭೆ ಮಾಜಿ ಸದಸ್ಯ ಪ್ರೇಮ್ ಸಾಗರ್ ಹೇಳಿದರು.
ಈ ಒಂದು ಸಂಸ್ಥೆ ಮಾಡ್ಕೊ ಬರ್ತಾ ಇದೆ. ಒಂದು ಸರ್ಕಾರನೂ ಕೂಡ ಮಾಡದೇ ಇರತಕ್ಕಂಥ ಕೆಲಸವನ್ನು ಈ ಒಂದು ಸಂಸ್ಥೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷ. ಹಾಗಾಗಿ ಅನೇಕ ಕಾರ್ಯಕ್ರಮನ ಹೇಳಿದ್ರು. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ಕಾರ್ಯಕ್ರಮ, ಮತ್ತು ಮಧ್ಯವರ್ಜನ ಶಿಬಿರ ಈ ತಾಲೂಕಲ್ಲಿ ಇವಾಗ ಎರಡನೇ ಬಾರಿಗೆ ಮಧ್ಯವರ್ಜನ ಶಿಬಿರವನ್ನು 2 ಬಾರಿ ಮಾಡಿದ್ದಾರೆ. ಕುಡಿತ ಬೇಡಿಸುವಂಥ ಕಾರ್ಯಕ್ರಮ, ಮತ್ತು ವೃದ್ಧಾಪ್ಯ ವಯಸ್ಸಾದವರಿಗೆ ವೃದ್ಧಾಪ್ಯ ವೇತನವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ, ಮತ್ತು ಸೂರಿಲ್ಲದೆ ಇರತಕ್ಕಂಥ ನಿರ್ಗತಿಕರಿಗೆ ಒಂದು ಸೂರು ಮಾಡಿಕೊಡ್ತಕ್ಕಂಥ ಕಾರ್ಯಕ್ರಮ, ಮತ್ತು ಕೆರೆಗಳ ಜೀರ್ಣೋದ್ಧಾರ, ಅಂತರ್ಜಲ ಹೆಚ್ಚಬೇಕು ಅಂತೇಳಿ ಯಾವ ತೀರಾ ಕೆರೆಗಳು ಮುಚ್ಚೋಗಿ ನಶಿಸುವಂಥ ಸ್ಥಿತಿನಲ್ಲಿ ಬಂದಿರ್ತವೆ, ಆ ಕೆರೆಗಳನ್ನ ಮತ್ತೆ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಕಾರ್ಯಕ್ರಮ, ಮತ್ತು ಜೊತೆಗೆ ಸ್ಮಶಾನ ಅಭಿವೃದ್ಧಿಗೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ, ಯೋಜನೆಗೆ ಅನುದಾನವನ್ನು ಕೊಡ್ತಕ್ಕಂಥದ್ದು, ಮತ್ತು ದೇವಸ್ಥಾನಗಳಿಗೆ ಅನುದಾನವನ್ನು ಕೊಡ್ತಕ್ಕಂಥದ್ದು, ಮತ್ತು ಸಮುದಾಯ ಭವನಗಳಿಗೆ ಅನುದಾನವನ್ನು ಕೊಡ್ತಕ್ಕಂಥದ್ದು, ಈ ಥರ ಅನೇಕ ಕಾರ್ಯಕ್ರಮವನ್ನು ಈ ಧರ್ಮಸ್ಥಳ ಸಂಸ್ಥೆ ಮಾಡ್ಕೊ ಬರ್ತಾ ಇದೆ. ಆ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನಾವು ಸಾಕ್ಷಿಯಾಗಿದ್ದೀವಿ. ಯಾಕಂದರೆ ಈ ನಮ್ಮೂರಲ್ಲೂ ಕೂಡ ಒಂದು 8ರಿಂದ 9, 10 ಸಂಘಗಳು ಧರ್ಮಸ್ಥಳ ಸಂಸ್ಥೆ ಇದೆ. ಬೇರೆ ಸಂದರ್ಭದಲ್ಲಿ ಬೇರೆ ಯಾವುದೇ ಸ್ಮಾಲ್ ಫೈನಾನ್ಸ್ಗಳನ್ನ ನೋಡಿದಂಥ ಸಂದರ್ಭ.
ಕಾರ್ಯಾಗಾರದಲ್ಲಿ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಮೂಕಾಂಬಿಕಾ, ಮೇಲ್ವಿಚಾರಕ ಕೃಷ್ಣಮೂರ್ತಿ, ಮೇಲ್ವಿಚಾರಕಿ ಶಾಂತ, ಕೃಷಿ ಅಧಿಕಾರಿ ರಾಜು ಮತ್ತು ಒಕ್ಕೂಟದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.